ನಮಸ್ಕಾರ ವೀಕ್ಷಕರೇ, ಮೊದಲನೇದಾಗಿ ಎಲ್ಲರಿಗೂ ಶುಭ ಮುಂಜಾನೆ. ನೋಡಿ, ಇವತ್ತಿನ ಟಾಪಿಕ್ ಏನಂದ್ರೆ, ನೀವು ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರಾ, ಇವತ್ತು ಮೂವತ್ತೊಂದು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರು ನಿಮಗೆ ಗೃಹಲಕ್ಷ್ಮಿ ಹಣ ಬರುತ್ತಾ ಬರಲ್ವಾ? ಯಾಕಂದ್ರೆ ನಾನು ನಿಮಗೆ ಪ್ರತಿ ವಿಡಿಯೋದಲ್ಲಿ ತಿಳಿಸ್ತಿರ್ತೀನಿ, ನೀವು ವಿಡಿಯೋ ಎಂಡಲ್ಲಿ ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಮಾಡ್ತೀರೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ ಮಾಡಿ ತಿಳಿಸ್ತೀನಿ ಅಂತ ಹೇಳ್ತೀನಿ. ನಿನ್ನೆ ಮಾಡಿರುವಂತಹ ವಿಡಿಯೋಸ್ ಅಲ್ಲಿ ತುಂಬಾ ಕಾಮೆಂಟ್ಸ್ ಬಂದಿರುವಂತದಂದ್ರೆ ಒಂದೇ ಒಂದು ಪ್ರಶ್ನೆ ಏನಂತ ಅಂದ್ರೆ, ಗೃಹಲಕ್ಷ್ಮಿ ಯೋಜನೆಯ ನಾಲ್ಕನೇ ಕಂತಿನ ಹಣ ಯಾವಾಗ ಬರುತ್ತೆ? ಹೌದಾ, ನಾಳೆ ಬರುತ್ತಂತೆ. ಮತ್ತೆ ಗೃಹಲಕ್ಷ್ಮಿ ಯೋಜನೆಯ ಪೆಂಡಿಂಗ್ ಹಣ ಕೂಡ ಡಿಸೆಂಬರ್ ಮೂವತ್ತೊಂದರೊಳಗೆ ಬರುತ್ತಂತೆ, ಇದು ನಿಜಾನಾ? ಮತ್ತೆ ಯಾವ ಯಾವ ಜಿಲ್ಲೆಗಳಿಗೆ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಹಣ ಬರ್ತಿದೆ? ಈ ಒಂದು ಪ್ರಶ್ನೆಗಳು ತುಂಬಾ ಅಂದ್ರೆ ತುಂಬಾ ಪ್ರಶ್ನೆಗಳು ಇದೇ ಟಾಪಿಕ್ ಮೇಲೆ ಬಂದಿತ್ತು. ಅದರಿಂದ ಈ ಒಂದು ಪ್ರಶ್ನೆಗಳ ಬಗ್ಗೆ ಮಾತಾಡೋಣ ಈ ವಿಡಿಯೋದಲ್ಲಿ. ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಕ್ ಟ್ರೈ ಮಾಡಿ. ಅದಕ್ಕೆ ಮುಂಚೆ ಯಾರ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪಟ್ಟಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ವಿಡಿಯೋಗೊಂದು ಲೈಕ್ ಆದ್ರೆ ಕೊಡಿ. ನೀವು ಕೂಡ ಸಬ್ಸ್ಕ್ರೈಬ್ ಲೈಕ್ ಇಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ಸ್ ಆದ್ರೆ ಸಿಗ್ತಿರುತ್ತೆ. ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಲೈಕ್ ಮಾಡಿಕೊಂಡೇ ವಿಡಿಯೋನ ನೋಡಿ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿದಿರೋ ಎಲ್ಲರಿಗೂ ನನ್ನ ಒಂದು ಹೃದಯ ಪೂರ್ವಕ ಧನ್ಯವಾದಗಳು. ನೋಡಿ, ಈಗ ನಾನು ಡೈರೆಕ್ಟ್ ಟಾಪಿಕ್ಗೆ ಬರ್ತೀನಿ. ಸಾಮಾನ್ಯವಾಗಿ ನಿಮ್ಮ ತಲೆಯಲ್ಲೆಲ್ಲ ಏನು ಓಡ್ತಿರುತ್ತೆ, ಇವತ್ತು ಮೂವತ್ತೊಂದು ಡಿಸೆಂಬರ್, ನಮ್ಮ ಎಲ್ಲರಿಗೂ ಇವತ್ತು ಹಣ ಬರುತ್ತೆ ಅಂತ ಎಲ್ಲರೂ ವೇಟ್ ಮಾಡ್ತಿರ್ತೀರಾ. ನೀವು ವೇಟ್ ಮಾಡೋದ್ರಲ್ಲೂ ಅರ್ಥ ಇದೆ. ಯಾಕಂದ್ರೆ ಸರ್ಕಾರದ ಕಡೆಯಿಂದ ಆಲ್ರೆಡಿ ಹೇಳಿದ್ದಾರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲರಿಗೂ ಹಣ ಜಮಾ ಮಾಡಬೇಕು. ಇದ್ರ ಬಗ್ಗೆ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಆದೇಶನ ಕೊಟ್ಟಿದ್ರು, ಎಲ್ಲ ಅಧಿಕಾರಿಗಳಿಗೂ ಆದೇಶ ಕೊಟ್ಟಿದ್ರು. ಯಾವುದೇ ಪೆಂಡಿಂಗ್ ಹಣ ಇರಲಿ, ಯಾವುದೇ ಹಣ ಆಗ್ಲಿ, ಗೃಹಲಕ್ಷ್ಮಿ ಹಣ ಆಗ್ಲಿ, ಅನ್ನಭಾಗ್ಯ ಯೋಜನೆ ಹಣ ಆಗ್ಲಿ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಎಲ್ಲರಿಗೂ ಸೆಟ್ಲ್ ಮಾಡಿ ಅಂತ ಹೇಳಿದ್ರು. ಆದರೆ ಇಲ್ಲಿ ಏನಾಯ್ತಂದ್ರೆ, ಯಾಕೆ ನಿಮ್ಗೆ ನಾಳೆ ಹಣ ಬರಲ್ಲ ಅನ್ನೋದನ್ನ ತಿಳಿಸ್ತೀನಿ ನೋಡಿ. ನೋಡಿ, ನಾನು ಮೊದಲೇ ಹೇಳ್ಬಿಡ್ತೀನಿ, ನಿಮ್ಗೆ ಕನ್ಫ್ಯೂಸ್ ಮಾಡೋದು ಬೇಡ. ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬರ್ತಿಲ್ಲ. ಯಾಕೆ ಇವತ್ತು ಗೃಹಲಕ್ಷ್ಮಿ ಯೋಜನೆಯ ಹಣ ಬರಲ್ಲ, ಇದಕ್ಕೆಲ್ಲ ಕಾರಣಗಳೇನು, ಏನೇನ್ ನಡೀತು ಅನ್ನೋದನ್ನ ಹೇಳ್ತೀನಿ ನೋಡಿ. ಹೌದು ಸ್ನೇಹಿತರೆ, ಇಲ್ಲಿ ಏನಾಗಿತ್ತಂದ್ರೆ ನಿಮಗೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದು ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಜಮಾ ಮಾಡಬೇಕು ಅಂತ ಒಂದು ನೋಟಿಫಿಕೇಶನ್ ಬಿಟ್ಟಿದ್ರು. ಆದರೆ ನಿಮಗೆ ಗೃಹಲಕ್ಷ್ಮಿ ಹಣ ಡಿಸೆಂಬರ್ ಇಪ್ಪತ್ತನೇ ತಾರೀಕು ಒಳಗಡೆ ಜಮಾ ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಅದರಿಂದ ಏನ್ ಮಾಡಿದ್ರು, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಒಳಗಡೆ ಜಮಾ ಮಾಡ್ತಾರಂದ್ರು. ಆದ್ರೂ ಈಗ ಯಾಕೆ ಜಮಾ ಮಾಡಕ್ ಆಗ್ತಿಲ್ಲ ಅಂದ್ರೆ, ಇಲ್ಲಿ ಗೃಹಲಕ್ಷ್ಮಿ ಕ್ಯಾಂಪ್ ಅನ್ನೋದು ಲೇಟ್ ಆಗಿ ಮಾಡಿದ್ರು. ಓಕೆನಾ, ಸ್ವಲ್ಪ ಇಪ್ಪತ್ತನೇ ತಾರೀಕು ಇಲ್ಲ ಇಪ್ಪತ್ತೊಂದು ಇಪ್ಪತ್ತೆರಡನೇ ತಾರೀಕು ಕ್ಯಾಂಪ್ ಮಾಡಿದಿದ್ರೆ ಯಾವುದೇ ಸಮಸ್ಯೆ ಬರ್ತಿರ್ಲಿಲ್ಲ. ಇಲ್ಲಿ ಏನಾಯ್ತಂದ್ರೆ ಕ್ಯಾಂಪ್ ಅನ್ನ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಈ ಮೂರು ದಿನಗಳ ಕಾಲ ಕ್ಯಾಂಪ್ ಅನ್ನ ಮಾಡಿದ್ರು. ಗೃಹಲಕ್ಷ್ಮಿ ಕ್ಯಾಂಪ್ ನಿಮ್ಮೆಲ್ಲರಿಗೂ ಗೊತ್ತಿದೆ. ಯಾರಿಗೇನೇ ಸಮಸ್ಯೆ ಇರಲಿ, ನಿಮ್ಮ ಅರ್ಜಿ ಏನಾಗಿದೆ, ನಿಮ್ಮ ಅರ್ಜಿಯನ್ನ ಸ್ಥಿತಿ ತಿಳ್ಕೊಬೋದಿತ್ತು, ಆಧಾರ್ ಜೋಡಣೆ ಮಾಡ್ಬೋದಿತ್ತು, ಇ ಕೆ ವೈ ಸಿ ಮಾಡಿ ಕೊಡ್ತಿದ್ರಲ್ಲಿ, ಈ ರೀತಿಯಾಗಿ ನಿಮ್ಮ ಸಮಸ್ಯೆಗಳಿಗೆಲ್ಲ ಅಲ್ಲಿ ಪರಿಹಾರ ಸಿಕ್ತಿತ್ತು. ಆ ಕ್ಯಾಂಪ್ ಮುಕ್ತಾಯಗೊಂಡಿದ್ದು ಯಾವಾಗ?
ಡಿಸೆಂಬರ್ ಇಪ್ಪತ್ತೊಂಬತ್ತನೇ ತಾರೀಕು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ಡಿಸೆಂಬರ್ ಇಪ್ಪತ್ತೊಂಬತ್ತು. ನಿಮ್ಗೆ ಹಣ ಜಮಾ ಮಾಡ್ತೀವಿ ಅಂತ ಹೇಳಿದ್ದಿದ್ದು ಯಾವಾಗ? ಡಿಸೆಂಬರ್ ಮೂವತ್ತೊಂದು. ಇನ್ನು ಉಳಿದಿರುವಂತಹ ದಿನ ಎಷ್ಟು? ಎರಡೇ ದಿನ, ಡಿಸೆಂಬರ್ ಮೂವತ್ತು, ಡಿಸೆಂಬರ್ ಮೂವತ್ತೊಂದು. ಅದರಿಂದ ಇವೆರಡು ದಿನಗಳಲ್ಲಿ ಹಣವನ್ನ ಜಮಾ ಮಾಡಕ್ಕೆ ಆಗ್ಲಿಲ್ಲ, ಆಗುವ ಆಗೋದು ಇಲ್ಲ, ನಿಮಗೂ ಗೊತ್ತಿದೆ. ಯಾಕಂದ್ರೆ ಡಿ ಬಿ ಟಿ ಮುಖಾಂತರ ಎಲ್ಲ ನಿಮ್ಗೆ ಹಣ ಟ್ರಾನ್ಸ್ಫರ್ ಮಾಡಿ ಆಗ್ಬೇಕಂದ್ರೆ ಆಗಲ್ಲ. ನಿಮ್ಮ ಅಪ್ಲಿಕೇಶನ್ಸ್ ಎಲ್ಲ ಮತ್ತೆ ರೆಡಿ ಮಾಡಿ ಅದನ್ನ ವೆರಿಫೈ ಮಾಡಿ ಅಮೌಂಟ್ ಜಮಾ ಮಾಡೋಕ್ಕಾದ್ರೆ ಆಗಲ್ಲ. ಅದರಿಂದ ಭಾನುವಾರ ಆಗಿರುವಂತಹ ಕಾರಣದಿಂದ ಇವತ್ತು ಕೂಡ ನಿಮ್ಗೆ ನಾಲ್ಕನೇ ಕಂತಿನ ಹಣನೂ ಬರಲ್ಲ, ಪೆಂಡಿಂಗ್ ಹಣನೂ ಬರಲ್ಲ. ಮತ್ತೆ ಈ ಕ್ಯಾಂಪ್ ಕೂಡ ಒಂದು ಕಾರಣ. ಅದರಿಂದ ನಿಮ್ಗೆ ಏನಾಗ್ತಿದೆ ಅಂದ್ರೆ, ಈಗ ಸಿ ಎಂ ಸಿದ್ದರಾಮಯ್ಯ ಅವರಾಗಿರ್ಬೋದು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಾಗಿರ್ಬೋದು, ಅವರು ಕೊಟ್ಟಿರುವಂತಹ ಸ್ಪಷ್ಟನೆ ಏನಂದ್ರೆ, ನಿಮಗೆ ಜನವರಿ ಹತ್ತನೇ ತಾರೀಕು ಒಳಗಡೆ ಹಣ ಆದ್ರೆ ಜಮಾ ಆಗುತ್ತೆ. ಜನವರಿ ಹತ್ತು ದಿನಾಂಕ ಆದ್ರೆ ಕೊಟ್ಟಿದ್ದಾರೆ. ನಿಮಗೂ ಗೊತ್ತಿದೆ, ಈಗ ನಿಮ್ಮ ಅಪ್ಲಿಕೇಶನ್ಸ್ ಎಲ್ಲ ರೆಡಿ ಆಗಿದೆ, ಅಮೌಂಟು ರಿಲೀಸ್ ಮಾಡಿ ಅದನ್ನ ಡಿ ಬಿ ಟಿ ಮುಖಾಂತರ ನಿಮ್ಗೆ ಟ್ರಾನ್ಸ್ಫರ್ ಮಾಡಕ್ಕೆ ಏನಿಲ್ಲ ಅಂದ್ರೂ ಒಂದು ವಾರ ಆದ್ರೂ ಟೈಮ್ ಬೇಕು. ಅವ್ರು ಹೇಳಿರುವಂತಹ ದಿನಾಂಕ ಏನಂದ್ರೆ ಜನವರಿ ಮೊದಲನೇ ವಾರ ಅಂತ ಹೇಳಿದ್ದಾರೆ. ನಾನು ನನ್ನ ಪ್ರಕಾರ ಜನವರಿ ಹತ್ತನೇ ತಾರೀಕು ಒಳಗಡೆ ಜಮಾ ಆಗುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇ ವಾರ ಅಂತ ಹೇಳಿದರೆ ನಿಮ್ಗೆ ಒಂದನೇ ತಾರೀಕಿಂದ ಏಳನೇ ತಾರೀಕು ಒಳಗಡೆನೂ ಹಣ ಆದ್ರೆ ಜಮಾ ಆಗ್ಬೋದು. ನಾನ್ ನಿಮ್ಗೆ ಹೇಳ್ತಿದ್ದೀನಿ, ನೀವು ಹೋಪ್ಸ್ ಇಟ್ಕೋಬೇಕಾಗಿರೋದು ಜನವರಿ ಹತ್ತನೇ ತಾರೀಕು ಒಳಗಡೆ ನಿಮ್ಗೆ ಹಣ ಜಮಾ ಆಗುತ್ತೆ ಅನ್ನುವಂತಹ ಹೋಪ್ಸ್ ಆದ್ರೆ ಇಟ್ಕೊಳ್ಳಿ ಅಂತ ಹೇಳಿದ್ದೀನಿ. ಇವತ್ತು ಯಾರು ಗೃಹಲಕ್ಷ್ಮಿ ಯೋಜನೆ ಹಣ ಬರುತ್ತೆ, ಪೆಂಡಿಂಗ್ ಹಣ ಆಗಿರ್ಬೋದು, ನಾಲ್ಕನೇ ಕಂತಿನ ಹಣ ಆಗಿರ್ಬೋದು, ಹಣ ಬರುತ್ತೆ ಅಂತ ಯಾರು ವೇಟ್ ಮಾಡಬೇಡಿ, ಆರಾಮಾಗಿರಿ. ನಿಮ್ಗೆ ಅದಕ್ಕೆ ನಾನು ಮಾರ್ನಿಂಗೇ ವಿಡಿಯೋ ಮಾಡಿ ತಿಳಿಸ್ತಿದ್ದೀನಿ. ನೀವು ಮಧ್ಯಾಹ್ನ ಸಾಯಂಕಾಲ ಎಲ್ಲ ಹಣ ಬರುತ್ತೆ ಹಣ ಬರುತ್ತೆ ಅಂತ ವೇಟ್ ಮಾಡ್ಕೊಂತ ಕೂತ್ಕೊಳ್ಳೋದು ಬೇಡ. ನಿಮ್ಗೆ ಹಣ ಆದ್ರೆ ಇವತ್ತು ಬರ್ತಿಲ್ಲ, ಎಲ್ಲರೂ ಆರಾಮಾಗಿರಿ. ನಿಮ್ಗೆ ಯಾವಾಗ ಹಣ ಬರುತ್ತೆ, ಹಣ ಬಂದಿದ ತಕ್ಷಣ ನಿಮ್ಗೆ ಅಪ್ಡೇಟ್ ತಿಳಿಸ್ಕೊಡ್ತೀನಿ ನಾನು. ಒಂದು ವೇಳೆ ನಿಮ್ಗೆ ಏನಾದ್ರು ಜನವರಿ ಒಂದಿಗೋ ಎರಡಿಗೋ ಮೂರಿಗೋ ಹಣ ಬಂದಾಗ ನಿಮ್ಗೆ ತಿಳಿಸ್ಕೊಡ್ತೀನಿ. ನೀವು ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರ್ಬೇಕಷ್ಟೇ ಚಾನಲನ್ನು. ಮತ್ತೆ ನಿಮ್ಗೆ ಏನೇ ಡೌಟ್ಸ್ ಇರಲಿ ವಿಡಿಯೋಗೆ ಲೈಕ್ ಮಾಡ್ಬಿಟ್ಟು ಕಾಮೆಂಟ್ ಮುಖಾಂತರ ತಿಳಿಸಿ. ಯಾವ ಟಾಪಿಕ್ಸ್ ಬಗ್ಗೆ ಹೆಚ್ಚಿಗೆ ಕಾಮೆಂಟ್ಸ್ ಇರುತ್ತೋ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋ ಆದ್ರೆ.